ಈತನ ಡೀಟೇಲ್ಡ್ ಬ್ಯಾಕ್ ಗ್ರೌಂಡ್ ಬಗ್ಗೆ ನೋಡೋದಾದ್ರೆ, Vijayapura ದ ಸಿಂದಗಿ ತಾಲೂಕಿನ ಬ್ಯಾಡಗಿಯ ಹಾಳ ಗ್ರಾಮದ ನಿವಾಸಿ ಈತ ಚಂದಪ್ಪ ಹರಿಜನ್. ಚಂದಪ್ಪ ಹರಿಜನ್ನ ಸಂಬಂಧಿ ಹಾಗೂ ಸಹಚರಾಗಿದ್ದ ಈ bagappa harijan ಈತನ ಮೇಲೆ ಒಟ್ಟು ಆರು ಪ್ರಕರಣಗಳು ಈಗಾಗಲೇ ದಾಖಲಾಗಿವೆ. ಕೊಲೆ, ಸುಲಿಗೆ, ದರೋಡೆ ಸೇರಿದಂತೆ ಒಟ್ಟು ಆರು ಪ್ರಕರಣಗಳು ದಾಖಲಾಗಿವೆ. Vijayapura, ಕಲಬುರಗಿ, ಮಹಾರಾಷ್ಟ್ರದಲ್ಲಿ ಪ್ರಕರಣಗಳು ದಾಖಲಾಗಿರುವಂಥದ್ದು. ಚಂದಪ್ಪ ಎನ್ಕೌಂಟರ್ ವೇಳೆ ಈತ ತಪ್ಪಿಸಿಕೊಂಡು ಬಚಾವಾಗಿದ್ದ. ಎರಡು ಸಾವಿರನೇ ಇಸವಿಯಲ್ಲಿ ಎನ್ಕೌಂಟರ್ ಆಗಿದ್ದ ಚಂದಪ್ಪ ಹರಿಜನ್, ಆ ಸಂದರ್ಭದಲ್ಲೇ ಚಂದಪ್ಪ ಹರಿಜನ್ನ ಬಲಗೈ ಬಂಟನಾಗಿದ್ದಂತಹ bagappa harijan ಎಸ್ಕೇಪ್ ಆಗಿದ್ದ, ಬಚಾವಾಗಿದ್ದ. ಎರಡು ಸಾವಿರದ ಹದಿಮೂರರಲ್ಲಿ ಬ್ಯಾಡಗಿಯ ಹಾಳ ಗ್ರಾಮದಲ್ಲಿ ಬಸ್ ಕಂಡಕ್ಟರ್ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಲಾಳಸಂಗಿ ಎಂಬಾತನನ್ನ ಕೊಲೆ ಮಾಡಿದ್ದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈತ ಕೊಲೆ ಮಾಡಿ ಅಲ್ಲಿಂದ ಪರಾರಿಯಾಗಿದ್ದ. ಎರಡು ಸಾವಿರದ ಹದಿನೈದರಲ್ಲಿ ಈ ಸಂಬಂಧ ದೇವಣಗಾಂವ್ ಬಳಿ ಬಾಗಪ್ಪನನ್ನ ಬಂಧಿಸಲಾಗಿತ್ತು. ಅಲ್ಲಿವರೆಗೂ ಪೊಲೀಸರ ಕೈಗೆ ಸಿಗದೆ ಈತ ಓಡಾಡ್ತಾ ಇದ್ದ, ತಲೆ ತಪ್ಪಿಸಿಕೊಂಡು. ಎರಡು ಸಾವಿರದ ಹದಿಮೂರರಲ್ಲಿ ಚಂದಪ್ಪನ ಸಹೋದರ ಬಸವರಾಜನ ಕೊಲೆ ಪ್ರಕರಣದಲ್ಲೂ ಕೂಡ ಈತ ಪ್ರಮುಖ ಆರೋಪಿಯಾಗಿದ್ದ. ಚಂದಪ್ಪ ಹರಿಜನ್ ಎನ್ಕೌಂಟರ್ ನಂತರ ನಡೆದಿತ್ತು ಸಾಕಷ್ಟು ಪಟ್ಟಕ್ಕಾಗಿ ಫೈಟ್ ನಡೆದಿತ್ತು. ಚಂದಪ್ಪ ಹರಿಜನ್ನ ಸ್ಥಾನವನ್ನು ಅಲಂಕರಿಸೋಕೆ ಬಾಗಪ್ಪ ಹಾಗೂ ಇನ್ನಿತರ ಸಹಚರರ ಮಧ್ಯೆ ಫೈಟ್ ನಡೆದಿತ್ತು, ಪೈಪೋಟಿ ನಡೀತಾ ಇತ್ತು. ಈ ಮಧ್ಯೆ ಚಂದಪ್ಪನ ವಿರೋಧಿ ಪಡೆ ಸೇರ್ಕೊಂಡಿದ್ದ, ಚಂದಪ್ಪನ ಸಹೋದರ ವಿರೋಧಿ ಪಡೆಯನ್ನ ಸೇರ್ಕೊಂಡಿದ್ದ ಬಸವರಾಜ್ ಹರಿಜನ ಆತನ ಮೇಲೆ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದ. ಚಂದಪ್ಪ ಬಿಟ್ಟೋಗಿದ್ದಂತಹ ಆಸ್ತಿ ಏನಿತ್ತು ಅದಕ್ಕೆ ಬಾಗಪ್ಪ ವಾರಸುದಾರರಾಗ್ತಾನೆ ಅನ್ನುವಂತಹ ಕೋಪಕ್ಕೆ ಬಾಗಪ್ಪ ಹರಿಜನ ವಿರುದ್ಧ ಬಸವರಾಜ್ ಹರಿಜನನ ಕಡೆಯವರು ದ್ವೇಷವನ್ನ ಸಾಧಿಸ್ತಾ ಇದ್ರು. ಈ ವಿಚಾರದಲ್ಲಿ ತನಗೆ ಎದುರಾದಂತಹ ಬಸವರಾಜ್ನನ್ನ ಬಾಗಪ್ಪ ಹತ್ಯೆ ಮಾಡಿ ಹಾಕಿದ್ದ. ಇದೇ ಪ್ರಕರಣದಲ್ಲಿ ವಿಚಾರಣೆಗೆ ಹಾಜರಾಗೋಕೆ ಇವತ್ತು ಕೋರ್ಟ್ಗೆ ಬಂದಿದ್ದ ಬಾಗಪ್ಪ ಹರಿಜನ ಈ ಸಂದರ್ಭದಲ್ಲಿ ಹಳೆ ದ್ವೇಷ, ಇವರ ಗ್ಯಾಂಗ್ ವಾರ್ಗಳು ಎಲ್ಲ ಕಾರಣದಿಂದಾಗಿ ಈತನ ಮೇಲೆ ಗುಂಡಿನ ದಾಳಿ ನಡೆದಿದೆ, ShootOut ನಡೆದಿದೆ ಅನ್ನುವಂತಹ ಶಂಕೆ ವ್ಯಕ್ತಪಡಿಸಲಾಗ್ತಾ ಇದೆ. ಬಸವರಾಜ್ ಹರಿಜನನ ಹತ್ಯೆಗೆ ಸೇಡು ತೀರಿಸಿಕೊಂಡು ಈ ಈ ರೀತಿಯಾಗಿ ದಾಳಿ ಮಾಡಲಾಗಿದೆ ಅನ್ನುವಂತಹ ಅನುಮಾನವನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ಘಟನಾ ಸ್ಥಳದಲ್ಲಿ ಗುಂಡು ಬಿದ್ದಿರುವುದನ್ನು ಕೂಡ ನಾವಿಲ್ಲಿ ಗಮನಿಸ್ತಾ ಇದ್ದೀವಿ. ಗುಂಡಿನ ದಾಳಿ ನಡೆದಂತಹ ಸ್ಥಳದ ದೃಶ್ಯ ಇದು. ಗುಂಡಿನ ದಾಳಿ ಆದಂತಹ ಸಂದರ್ಭದಲ್ಲಿ ಅಲ್ಲಿ ಬಿದ್ದಿರೋದನ್ನ ಗಮನಿಸ್ತಾ ಇದ್ದೀವಿ. ಮತ್ತೊಂದು ಕಡೆ ಬಾಗಪ್ಪ ಹರಿಜನನ ಒಂದಷ್ಟು ಫೋಟೋಗಳನ್ನ ಗಮನಿಸ್ತಾ ಇದ್ದೀವಿ. ಯಾವ ರೀತಿಯಾಗಿ ಆತ ಒಬ್ಬ ಪಾಳೆಗಾರನ ರೀತಿಯಲ್ಲಿ ಇರ್ತಾ ಇದ್ದ ಅನ್ನೋದನ್ನ ಗಮನಿಸಬಹುದಾಗಿದೆ. ಕೈಗೆ ಕೈ ತುಂಬ ಎಲ್ಲ ಉಂಗುರಗಳಿಗೂ, ಎಲ್ಲ ಬೆರಳುಗಳಿಗೂ ಉಂಗುರ, ಕೈಯಲ್ಲಿ ಖಡ್ಗ, ಹಾಗೆ ಕುತ್ತಿಗೆಯಲ್ಲಿ ಇಪ್ ಎರಡು ಮೂರು ನೆಕ್ಲೆಸ್ಗಳನ್ನು ಆತ ಹಾಕೊಂಡಿರೋದನ್ನ ನಾವಿಲ್ಲಿ ಗಮನಿಸ್ತಾ ಇದ್ದೀವಿ. ಒಟ್ಟು ಆರು ಪ್ರಕರಣಗಳು ಈ ಬಾಗಪ್ಪ ಹರಿಜನ ಮೇಲೆ ದಾಖಲಾಗಿದ್ವು. ಕೊಲೆ, ಸುಲಿಗೆ, ದರೋಡೆ ಸೇರಿದಂತೆ ಒಟ್ಟು ಆರು ಪ್ರಕರಣಗಳು ಈತನ ಮೇಲೆ ದಾಖಲಾಗಿದ್ವು.
Vijayapura, ಕಲಬುರಗಿ, ಮಹಾರಾಷ್ಟ್ರದಲ್ಲಿ ಪ್ರಕರಣಗಳು ದಾಖಲಾಗಿದ್ವು. ಬಸವರಾಜ್ harijan, ಚಂದಪ್ಪ ಸಹೋದರನ ಸಂಬಂಧಿ ಬಸವರಾಜ್ harijan, ಆತನ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆತ ಇವತ್ತು ಕೋರ್ಟ್ಗೆ ಹಾಜರಾದಾಗ ಆತನ ಮೇಲೆ ಅಟ್ಯಾಕ್ ಆಗಿದೆ. ಒಟ್ಟು ಐದು ಗುಂಡುಗಳನ್ನ, ಐದು ಸುತ್ತು ಗುಂಡು ಹಾರಿಸಲಾಗಿತ್ತು. ಅದರಲ್ಲಿ ನಾಲ್ಕು ಬುಲೆಟ್ಗಳು ಆತನ ದೇಹವನ್ನು ಹೊಕ್ಕಿದ್ದು, ಆತನ ಪರಿಸ್ಥಿತಿ ತುಂಬಾ ಗಂಭೀರ ಅಂತ ಹೇಳಲಾಗ್ತಾ ಇದೆ. ಸದ್ಯ ಆಪರೇಷನ್ ಥಿಯೇಟರ್ನಲ್ಲಿ ಈಗ ಶಸ್ತ್ರಚಿಕಿತ್ಸೆ ಆರಂಭ ಆಗಿದೆ. ಕೆಲ ಹೊತ್ತಲ್ಲಿ ಈತನ ಕಂಡೀಷನ್ ಬಗ್ಗೆ ವೈದ್ಯರು ಅಧಿಕೃತವಾಗಿ ಮಾಹಿತಿಯನ್ನು ಕೊಡುವ ನಿರೀಕ್ಷೆ ಇದೆ.